ಶಿವಾಯ ನಮಃ. ನಾನು ನಿಮ್ಮ Siddhathayamma, guruve saranam. Wish you happy new year. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮಗೆಲ್ರಿಗೂ ನೀವು ನೆನೆಸ್ಕೊಂಡಿರೋ ಕಾರ್ಯಗಳು ಸಿದ್ಧಿ ಆಗಬೇಕಂತ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಸಂಕ್ರಾಂತಿ ಹಬ್ಬ ದಿವಸ ತಾಳಗಿರಿ ನೋಡಿ ಒಬ್ಬೊಬ್ಬರು ರಾಶಿ ಪ್ರಕಾರ ಆ ಪ್ರೋಗ್ರಾಮ್ ಬಂದು ನಾನು ಬೇಗ ಅಪ್ಲೋಡ್ ಮಾಡ್ತೀನಿ. ಈಗ ಹೊಸ ವರ್ಷ ಆರಂಭ ಆಗುತ್ತಲ್ವ, ಅದಕ್ಕೆ ಎಲ್ರಿಗೂ ಸಂತೋಷ ಖಂಡಿತ ಇದ್ದೇ ಇರುತ್ತೆ. ಮಕ್ಕಳಿಂದಾಗಲಿ ಒಂದು ಹೊಸ ವರ್ಷ ಪ್ರಾರಂಭ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಲ್ರಿಗೂ ಒಳ್ಳೆಯದಾಗಬೇಕು, ನೆನೆಸ್ಕೊಂಡಿರೋ ಕಾರ್ಯಗಳು ಸಿದ್ಧಿಯಾಗಬೇಕು. ಆ ವರ್ಷ ಎಲ್ಲರೂ ಪ್ರತಿಯೊಬ್ಬರು ನ್ಯೂ ಇಯರ್ ಅಂತ ಒಂದು ಚಿಕ್ಕ ಪ್ರೋಗ್ರಾಮ್ ಆದರೂ ಮಾಡ್ತಾರೆ. ಈ ಹೊಸ ವರ್ಷ ಜಾನ್ವರಿ ಒಂದು ಒಂದನೇ ತಾರೀಕು ವರ್ಷ ಬಂದು ಹೊಸದಾಗಿ ಪ್ರಾರಂಭ ಆಗೋದರಿಂದ ಈ ಹೊಸ ವರ್ಷ ಶುಭಾಶಯಗಳು ಎಲ್ರಿಗೂ ಒಳ್ಳೆಯದಾಗಿರಬೇಕು. ಅದಕ್ಕೆ ಈ ಪರಿಹಾರ ತಾವು ಮಾಡಿದರೆ ಖಂಡಿತ ಆ ವರ್ಷ ಪೂರ್ತಿ ಎಲ್ರಿಗೂ ಒಳ್ಳೆಯದಾಗುತ್ತೆ. ಸಂಕ್ರಾಂತಿ ಬಂದು ತಲೆಗಿರಿ ನೋಡಿ ಲೋಕವಾಕ್ಯ ಹೇಳೋದು, ರಾಶಿ ನಕ್ಷತ್ರ ಪ್ರಕಾರ ಹೆಂಗಿರುತ್ತೆ, ಲೋಕದಲ್ಲಿ ಹೆಂಗಿರುತ್ತೆ ಅಂತ. ಈ ಹೊಸ ವರ್ಷ ಬಂದು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಈ ಪರಿಹಾರ ಪೂಜೆ. ಮೊದಲು ಡಿಸೆಂಬರ್ ಲಾಸ್ಟ್ ದಿವಸ ಎಲ್ಲ ಶುದ್ಧ ಮಾಡಿಬಿಡಿ, ಮನೆ ಪೂರ್ತಿ ಅರ್ಶಿನ ನೀರು ಹಾಕಿ ಚೆಲ್ಲಿ ಎಲ್ಲ ಒರೆಸ್ಬಿಟ್ಟು ಆಚೆ ಬಂದು ಎಲ್ಲ ನೀರು ಹಾಕಿಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಡಿಸೆಂಬರ್ ಲಾಸ್ಟನೇ ದಿನ ನೀವು ಮನೆ ಪೂರ್ತಿ ಶುದ್ಧ ಮಾಡಿಬಿಡಿ. ಆಮೇಲೆ ಪೂಜೆ ರೂಮಲ್ಲಿ ದೇವ್ರ ಫೋಟೋ ಎಲ್ಲ ಒರೆಸ್ಬಿಟ್ಟು ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಅಭಿಷೇಕ ಎಲ್ಲ ಮಾಡಿಬಿಡಿ. ಅಭಿಷೇಕ ಎಲ್ಲ ಮಾಡಿದ ಮೇಲೆ ಜನವರಿ ಒಂದನೇ ತಾರೀಕು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ತಾವು ಪೂಜೆ ಮಾಡಿದರೆ ಒಳ್ಳೆಯದು. ಜನವರಿ ಒಂದನೇ ತಾರೀಕು ಆಚೆ ಬಂದು ಎರಡು ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ, ಅರ್ಶಿನ ಕುಂಕುಮ ಹೂವಿನ ಅಲಂಕಾರ ಪೂಜೆ ರೂಮಲ್ಲಿ ದೇವ್ರ ಮನೆಯಲ್ಲಿ ಅಲಂಕಾರವನ್ನು ಮಾಡಿ ಐದು ಧಾನ್ಯಗಳು ಇಡೀರಿ. ಅಕ್ಕಿ, ಸಕ್ಕರೆ, ಕಲ್ಲುಪ್ಪು, ಧಾನ್ಯಗಳು ಏನಾದರೂ ಒಂದು ಪಾತ್ರೆಯಲ್ಲಿ ಕಾಯಿನ್ಸ್ ಇಟ್ಟು ನವರತ್ನ ಉಂಗುರ ಇದ್ದರೆ ಇಡೀರಿ, ಇಲ್ಲಾಂದರೆ ಯಾವುದಾದ್ರು ಸಿಲ್ವರು ಗೋಲ್ಡ್ ಆ ಥರ ಏನಾದರೂ ಚಿನ್ನ ಇಡಬೇಕು. ಅದಾದ ಮೇಲೆ ತೀರ್ಥ ಇಡೀರಿ, ಏನಾದರೂ ಹಣ್ಣು ಸ್ವೀಟು ಈ ಥರ ಇಟ್ಟು ಪ್ರಾರ್ಥನೆ ಪೂಜೆ ಮಾಡಿ. ಒಂದು ಪುಸ್ತಕದಲ್ಲಿ ಈಗ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ತಾವು ಎಷ್ಟೋ ಕಷ್ಟಪಟ್ಟಿರ್ಬೋದು, ಏನಾದರೂ ಒಂದು ನೆಗೆಟಿವ್ ತುಂಬ ಆಗ್ತಾ ಇರ್ಬೋದು, ನೀವು ಸೇರಿಸಿರೋ ದುಡ್ಡುಗಳೆಲ್ಲ ಖರ್ಚಾಗಿ ತುಂಬ ನಷ್ಟ ಆಯಿತು ಅಂದರೆ ಅದೆಲ್ಲ ಒಂದು ಪೇಪರಲ್ಲಿ ಹಾಕಿ ಬರ್ ಪೇಪರಲ್ಲಿ ಬರೆದು ಬಿಟ್ಟು ಅದು ಬೆಂಕಿ ಹಾಕಿ ಭಸ್ಮ ಮಾಡಿಬಿಡಿ.
ಒಂದು ಹೊಸ ನೋಟ್ ತಗೊಳ್ಳಿ, ಒಂದು hundred page note forty page note ತಗೊಳ್ಳಿ. ಅದರಲ್ಲಿ ಶ್ರೀ ಸ್ವಸ್ತಿಕ್ ಓಂ ಅಂತ ಬರೆದು ಬಿಟ್ಟು ಅರ್ಶಿನ ಕುಂಕುಮ ಇಡಿ. ಈ ಹೊಸ ವರ್ಷ ನೀವು ಏನೆಲ್ಲ ಸಾಧನೆ ಮಾಡಬೇಕೋ ಅದೆಲ್ಲ ನೀವು ಬರಿಬೇಕು. ಮೊದಲು ನಿಮ್ಮ ಕುಲದೇವ ಹೆಸರು ಬರೀರಿ. ಓಂ ಶರವಣ ಭವಾಯ ನಮಃ, ಓಂ ಗಣಪತಿಯೇ ನಮೋ ನಮಃ. ಮೊದಲು ಗಣಪತಿ, ಆಮೇಲೆ ಶರವಣ ಭವಾಯ ನಮೋ ನಮಃ, ಕುಲದೇವ ಹೆಸರು, ಗುರು ಹೆಸರು ಹೇಳಿ ಈ ವರ್ಷ ನಾನು ಇದು ಮಾಡಬೇಕಂತ ಸಾಧನೆ ಮಾಡಬೇಕಂತ ನನ್ನ ಮನಸ್ಸಲ್ಲಿ ಇದೆ, ದೇವರು ಕೃಪೆ ಕರುಣೆಯಿಂದ ನಾನು ಇದು ಸಾಧನೆ ಮಾಡ್ತೀನಿ, ತಮ್ಮ ಆಶೀರ್ವಾದ ಯಾವಾಗಲೂ ಸಿಗಲಿ ಅಂತ ತಾವು ನಿಮಗೆ ಏನಿದೆಯೋ ಮನಸ್ಸಲ್ಲಿ ಅದು ಬರೀರಿ. ಮಕ್ಳಿಗೂ ಅಷ್ಟೇ ಆ ಮಂತ್ರಗಳನ್ನು ಬರೆದು ಬಿಟ್ಟು ಏನಾದರೂ ಒಂದು ಒಂದು ಫಸ್ಟ್ ಮೂಲ ಮಂತ್ರ ಬರೆದು ಬಿಟ್ಟು ಆಮೇಲೆ ಮಕ್ಕಳು ಏನು ಮಾಡಬೇಕು, ಈ ವರ್ಷ ಏನು ಸಾಧನೆ ಮಾಡಬೇಕಂತ ಬರೆಯೋಕ್ಕೆ ಹೇಳ್ದೆ. ಆ ಪುಸ್ತಕದಲ್ಲಿ ದಿವಸ ಒಂದು ಇಪ್ಪತ್ತೊಂದು ದಿವಸ ನಿಮ್ಮ ಇಷ್ಟ ದೇವರನ್ನ ಹೆಸರು, ಈಗ ಸುಬ್ರಹ್ಮಣ್ಯ ದೇವರು ಇಷ್ಟ ಆಗಿದೆ ಅಂದರೆ ಓಂ ಶರವಣ ಭವಾಯ ನಮೋ ನಮಃ ಆ ಥರ ಬರೆದು ಆ ಪುಸ್ತಕದಲ್ಲಿ ಒಂದು ಮಂಗಳಾರತಿ ತೋರಿಸ್ಬಿಟ್ಟು ದೇವ್ರ ಮನೆಯಲ್ಲೇ ಇಟ್ಬಿಡಿ. ಮಕ್ಕಳು ಸಪ್ರೇಟಾಗಿ ಮಾಡ್ಬೋದು, ದೊಡ್ಡವ್ರ ಮನೆಯಲ್ಲಿ ಮಾಡ್ಬೋದು. ದೇವ್ರ ಹೆಸರು ಒಂದು ಇಪ್ಪತ್ತೊಂದು ದಿವಸ ದಿವಸ ಬರೆಯೋದು ಒಳ್ಳೆಯದೇ. ಮಕ್ಕಳಿಗೆ ಖಂಡಿತ ಅದು ಹೇಳ್ಕೊಡಿರಿ. ಆಮೇಲೆ ಮಂಗಳಾರತಿ ಎಲ್ಲ ತೋರಿಸ್ಬಿಟ್ಟು ಮಕ್ಕಳಿಗೆ ಪ್ರಾರ್ಥನೆ ಮಾಡೋಕ್ಕೆ ಹೇಳಿ. ಬ್ರಹ್ಮ ಸರಸ್ವತಿಯೇ ನಮೋ ನಮಃ, ವಿಷ್ಣು ಲಕ್ಷ್ಮಿಯೇ ನಮೋ ನಮಃ, ಶಿವಶಕ್ತಿಯೇ ನಮೋ ನಮಃ ಅಂತ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ. ಈ ಹೊಸ ವರ್ಷ ಎಲ್ರಿಗೂ ಒಳ್ಳೆಯದಾಗಬೇಕು. ಈ ಹೊಸ ವರ್ಷದಲ್ಲಿ ನೀವು ಏನು ನೆನೆಸ್ಕೊಂಡಿದ್ದೀರೋ ಅದು ಸಾಧನೆ ಆಗಬೇಕು. ನಾವು ಪುಸ್ತಕದಲ್ಲಿ ಯಾಕೆ ಬರಿಬೇಕಂತ ಹೇಳಿದೆ ಅಂದರೆ, ಸಪ್ತ ಋಷಿಗಳಾಗಲಿ ಎಲ್ಲ ಋಷಿಗಳು ತಾಳೆಗಿರಿಯಲ್ಲಿ ಬರೆದಿರೋದ್ರಿಂದನೇ ನಾವು ಇವತ್ತವರೆಗೂ ಈ ಕಲಿಯುಗದಲ್ಲಿ ಅದೆಲ್ಲ ರಿಸರ್ಚ್ ಮಾಡಿ ಇದೆಲ್ಲ ನಿಜ, ಇದೆಲ್ಲ ಇದೆ ಈ ಗ್ರಹದಲ್ಲಿ ಆಗಲಿ ಪ್ರಪಂಚದಲ್ಲಿ ಆಗಲಿ ಪಂಚಭೂತ ಶಕ್ತಿಯಿಂದ ಆಗಲಿ ಇಷ್ಟೆಲ್ಲ ಶಕ್ತಿ ಇದೆ, ತಂತ್ರಶಕ್ತಿ ಇದೆ, ಮಂತ್ರಶಕ್ತಿ ಇದೆ ಅಂತ ನಮ್ಗೆ ಹೇಳ್ಕೊಟ್ಟಿರೋದು. ಅದಕ್ಕೆ ಅಕ್ಷರಗಳು ಯಾವತ್ತು ಪ್ರಾಣ ಅಕ್ಷರ ಆಗುತ್ತೆ. ನೀವು ಯಾವಾಗಲೂ ಬರೆದಿಟ್ರೆ ದೊಡ್ಡವ್ರು ನೋಡಿ ನಾವು ಇದೆಲ್ಲ ಬರಿಬೇಕಂತ ಅವರು ಕಲ್ತ್ಕೊಂಡು ಬರೀತಾರೆ. ಅದರಿಂದ ಒಂದು ಪುಸ್ತಕದಲ್ಲಿ ಬರೆಯೋದು ಒಳ್ಳೆಯದು. ನಿಮ್ಮ ಕುಲದೇವ, ಎಷ್ಟೋ ಭಕ್ತರಿಗೆ ಕುಲದೇವ ಯಾರಂತಾನೆ ಗೊತ್ತಾಗಲ್ಲ. ವಂಶದಲ್ಲಿ ಕೋಪನೋ ಅದೆಲ್ಲ ಇರುವಾಗ ಕುಲದೇವ ಪೂಜೆ ಮಾಡದೆ ಹಾಗೆ ಬಿಟ್ಟಿರ್ತಾರೆ. ಈಗ ಅವ್ರು ಕಷ್ಟಪಡುವಾಗ ಕುಲದೇವ ಪೂಜೆ ಮಾಡಬೇಕಂದ್ರೆ ಹೆಸರು ಗೊತ್ತಾಗಲ್ಲ. ಅದಕ್ಕೆ ಒಂದು ಪುಸ್ತಕದಲ್ಲಿ ಈ ಥರ ಬರೆದು ಇಟ್ಟರೆ ದೇವ್ರ ಬಗ್ಗೆ ಆಗಲಿ, ಆ ಮಂತ್ರ ಬಗ್ಗೆ ಆಗಲಿ, ನೀವು ನೆನ್ಸ್ಕೊಂಡಿರೋ ಕಾರ್ಯಗಳಾಗಲಿ, ಅದು ದೇವ್ರಿಗೂ ಸಮರ್ಪಣೆ ಆಗುತ್ತೆ, ದೊಡ್ಡವ್ರಿಗೂ ಗೊತ್ತಾಗುತ್ತೆ.
ನೀವು ಅಷ್ಟೇ ಇದು ಸಾಧನೆ ಮಾಡಬೇಕಂತ ಮನಸ್ಸಲ್ಲಿ ಇರುತ್ತಲ್ಲ, ಅದನ್ನು ಸಾಧನೆ ಮಾಡೋಕ್ಕಾಗುತ್ತೆ. ಯಾವಾಗಲೂ ಅಷ್ಟೇ ಈ ಥರ ಮಾಡಿಕೊಂಡ್ರೆ ಒಳ್ಳೆಯದು. ಈ ಹೊಸ ವರ್ಷದಲ್ಲಿ ಖಂಡಿತ ಸಾಧನೆ ಮಾಡಿ, ಏನಾದರೂ ಒಂದು ಮನಸ್ಸಲ್ಲಿ ಇಟ್ಕೊಂಡು ಮಾಡಲೇಬೇಕಂತ ಪ್ರಯತ್ನ ಪಡೀರಿ, ತುಂಬ ಒಳ್ಳೆಯದು. ಈ ಹೊಸ ವರ್ಷದಲ್ಲಿ ನಾನಿದು ಸಾಧನೆ ಮಾಡಬೇಕು ಅಂತ. ಇನ್ನೊಂದು ಬಂದು ಪ್ರಪಂಚಕ್ಕೋಸ್ಕರ ಮಣ್ಣಿನ ದೀಪ, ದಿವಸ ಎರಡು ಮಣ್ಣಿನ ದೀಪ ಪ್ರಪಂಚಕ್ಕೆ. ಆಮೇಲೆ ಪಂಚಭೂತ ಶಕ್ತಿ ನಮಗೆ ಏನು ತೊಂದರೆ ಕೊಡಬಾರ್ದಂತ ಎರಡು ದೀಪ ಹಚ್ಚಲೇಬೇಕು ಮನೆಗೆ. ಒಂದೊಂದು ಮನೆಯಲ್ಲೂ ಹಚ್ಚಿದರೆ ಆ ರುದ್ರವಾಗಿರೋ ಪಂಚಭೂತ ಶಕ್ತಿ ಶಾಂತವಾಗ ಖಂಡಿತ ಆಗುತ್ತೆ. ಯಾಕಂದರೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡುವಾಗ ರುದ್ರವಾಗಿ ಇರೋದು ನಮಗೆ ಶಾಂತ ಕೊಡುತ್ತೆ. ಈಗ ಪಂಚಭೂತ ಶಕ್ತಿಯಲ್ಲಿ ಏನಾದರೂ ಒಂದು ತೊಂದರೆ ಆದ್ರೂ ಮನುಷ್ಯ ಜೀವಂತವಾಗಿ ಇರೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಪ್ರಪಂಚಕ್ಕೂ ಪಂಚಭೂತ ಶಕ್ತಿಗೂ ನಾವು ಈ ಲೋಕದಲ್ಲಿ ದಿವಸ ನಾವು ಇದ್ದೀವಿ, ಅದಕ್ಕೋಸ್ಕರನೂ ನಾವು ಖಂಡಿತ ಒಂದು ಎರಡು ದೀಪ ಪ್ರಪಂಚಕ್ಕೆ, ಕುಟುಂಬಕ್ಕಾಗಿ ಎರಡು ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ, ತುಂಬ ಒಳ್ಳೆಯದು. ಆ ಎರಡು ದೀಪದಿಂದ ಒಂದು ಕುಟುಂಬದಲ್ಲಿ ಎರಡು ದೀಪ ಹಚ್ಚಿದರೆ, ಆ ಥರ ಒಂದು ನೂರು ಕುಟುಂಬದಲ್ಲಿ ಒಂದು ಎರಡು ದೀಪ ಹಚ್ಚಿದರೆ ಖಂಡಿತ ಒಳ್ಳೆಯದಾಗುತ್ತೆ ಈ ಲೋಕಕ್ಕೆ. ಈಗ ನಾವು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಡಿಸೆಂಬರಲ್ಲಿ ತಮಿಳ್ನಾಡಲ್ಲಿ ನೋಡಿದರೆ ಎಷ್ಟೋ ಮನೆಯೆಲ್ಲ ಹೋಗ್ಬಿಟ್ಟಿದೆ ಮಳೆಯಿಂದ, ಮಳೆಯಿಂದ ತೊಂದರೆ ಆಗಿ ಫ್ಲೂಡಾಗಿ ಎಷ್ಟೋ ಮನೆ ಇಲ್ಲ. ಆ ಥರ ಎಷ್ಟೋ ಜನ ಮನೆ ಇಲ್ಲದೆ ಇರ್ತಾರೆ. ಜೀವಂತವಾಗಿ ಇರೋ ಪಕ್ಷಿಗಳಿಗೂ ಕೂಡ ಊಟ ಇಲ್ಲದೆ ಎಷ್ಟೋ ಜೀ ಗೊತ್ತಾಗದೆ ಹಾಗೆ ಇದಾಗುತ್ತೆ, ಮರಣ ಆಗಿರುತ್ತೆ. ಅದಕ್ಕೆ ನಾವು ಪ್ರಾರ್ಥನೆ ಮಾಡೋದು ಖಂಡಿತ ಮಾಡಿ, ಆ ಪ್ರಾರ್ಥನೆ ಯಾವಾಗಲೂ ಸಕ್ಸಸ್ ಕೊಡುತ್ತೆ. ಈ ಹೊಸ ವರ್ಷ ಎಲ್ರಿಗೂ ನೆನೆಸ್ಕೊಂಡಿರೋ ಕಾರ್ಯಗಳು ಸಿದ್ಧಿ ಆಗಬೇಕಂತ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ತಾವು ದಿವಸ ಈ ಪ್ರಪಂಚ ಚೆನ್ನಾಗಿರಬೇಕು, ಈ ಲೋಕ ಚೆನ್ನಾಗಿರಬೇಕು, ಎಲ್ಲ ಭಕ್ತರು ಚೆನ್ನಾಗಿರಬೇಕು, ಜೀವರಾಶಿಗಳು ಚೆನ್ನಾಗಿರಬೇಕು, ಪಂಚಭೂತ ಪ್ರಪಂಚ ಶಕ್ತಿ ನಮಗೆ ಶಾಂತವಾಗಿ ಎಲ್ಲ ಚೆನ್ನಾಗಿರ್ಬೇಕಂತ ಪ್ರಾರ್ಥನೆ ಮಾಡಿ ಎಲ್ಲ ಒಳ್ಳೆಯದಾಗುತ್ತೆ. ತಮಗೇನಾದರೂ ಕಮೆಂಟ್ಸಲ್ಲಿ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಅಪ್ಡೇಟ್ ಮಾಡಿ. ಶಿವಾಯ ನಮಃ. ಹೊಸ ವರ್ಷದ ಶುಭಾಶಯಗಳು.